ಕೆಲವು ವ್ಯಕ್ತಿಗಳ ಒಂದು ವಿಚಾರದಲ್ಲಿ ಮನಸ್ಸು ಮಾತೇ ಕೇಳ್ತಾ ಇರಲ್ಲ, ಮರಿಬೇಕು ಅನ್ಕೋತೀವಿ, ಆ ವ್ಯಕ್ತಿಗಳೇನು ಬರ್ತಾ ಇರುತ್ತೆ, ಮತ್ತೆ ಕಾಲ್ ಮಾಡ್ಬಿಡ್ತೀವಿ. ಆ್ಯಂಡ್ ಕೆಲವೊಂದು ಸಲ ಏನೋ ಒಂದು ಓದೋ ವಿಚಾರದಲ್ಲಾಗಿರ್ಬೋದು, ಡ್ರೀಮ್ಸ್ ವಿಚಾರದಲ್ಲಾಗಿರ್ಬೋದು, ಎಸ್ಪೆಷಲಿ ಈ ಪ್ರೀತಿ ವಿಚಾರದಲ್ಲಿ ಬೇಡ ಅಂತ ಮನ್ ಅನ್ಕೊಳ್ತೀವಿ, ಮನಸ್ಸು ಮಾತು ಕೇಳಲ್ವೇ? ಇದನ್ನು ಕೇಳಿದ್ದೀರಾ ನೀವು ಡೈಲಾಗ್ನ, ಕರೆಕ್ಟ್? ಸೊ ಮನಸ್ಸು ಮಾತು ಕೇಳದೆ ಇದ್ದಾಗ ನಾವೇನು ಮಾಡಬೇಕು? ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನೆನಪಿರಲಿ. ಸುಮಾರು ಜನ ಕಾಲ್ ಮಾಡ್ತೀರಿ, ಇಲ್ಲಿ ಫೀಸ್ ಇರುತ್ತೆ, ಕೌನ್ಸಿಲಿಂಗ್ ಫ್ರೀ ಅಂತೂ ಡೆಫಿನೆಟ್ಲಿ ಇರಲ್ಲ, because personally time ಕೊಡ್ತೀವಿ. ಅದಕ್ಕೋಸ್ಕರ ಬೇಕು ಅಂದವರು ಕಾಂಟ್ಯಾಕ್ಟ್ ಮಾಡಿ. ಕಾಲ್ ರಿಸೀವ್ ಮಾಡಿ ಅಂದರೆ ವಾಟ್ಸಪ್ಪಲ್ಲಿ ಕನೆಕ್ಟ್ ಆಗಿ. ಓಕೆ, ಫಸ್ಟ್ ಪಾಯಿಂಟ್ ನೋಡಿ ಏನು ಅಂತ ಹೇಳಿದ್ರೆ, ಆ ಕ್ಷಣದ ಭಾವನೆಗೆ ತಲೆ ಕೆಡಿಸ್ಕೊಳ್ಬೇಡಿ. ಮನಸ್ಸು ಎಲ್ಲೋ ಒಂದ್ ಕಡೆ ಆ ಕ್ಷಣದ ಭಾವನೆ ಕಡೆಗೆ ನಿಮಗೆ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿರತ್ತೆ. ಆ ಕ್ಷಣಕ್ಕೆ ಏನು ಬೇಕೋ ಅದನ್ನ ಪಡ್ಕೊಳ್ಳೋಕೆ ಮನಸ್ಸು ಎಲ್ಲೋ ಒಂದ್ ಕಡೆ ಒದ್ದಾಡ್ತಾ ಇರತ್ತೆ. ಆ ಕ್ಷಣಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ರೆ ಫ್ಯೂಚರ್ ಎಲ್ಲ ಹಾಳು ಮಾಡ್ಕೋತೀರಿ. ಇದು ಎಷ್ಟೋ ಜನ ಏನಂದ್ರೆ ಈ ತಪ್ಪು ಮಾಡೋದೇ ಇಲ್ಲಿ ಏನಂದ್ರೆ, ಆ ಕ್ಷಣಕ್ಕೆ ಓಕೆ, ನಾಳೆ ಗೊತ್ತಿಲ್ಲ, ಆ ಕ್ಷಣ ಕೆಲವು ವಿಚಾರದಲ್ಲಿ ಆ ಕ್ಷಣಕ್ಕೆ ನಾವು ಲೈಕ್ ಹಂಡ್ರೆಡ್ ಪರ್ಸೆಂಟು ಸ್ಟ್ರಿಕ್ಟ್ ಆಗಿರ್ಬೇಕಾಗತ್ತೆ. ಬೇಡ ಅಂತ ಏನ್ ಅನ್ಕೊಳ್ತೀವಿ, ಎಲ್ಲಾ ಥರದ ಯೋಚನೆ ಮಾಡಿನೇ ಬೇಡ ಅಂದಿರ್ತೀವಿ. ಸೊ ಎಲ್ಲಾ ಥರದ ಯೋಚನೆ ಮಾಡಿ ಬೇಡ ಅಂದ್ಮೇಲೆ ಆ ಕ್ಷಣಕ್ಕೆ ಯೋಚನೆ ಮಾಡೋದನ್ನ ಸ್ಟಾಪ್ ಮಾಡ್ಬೇಕು, ಆ ಟೈಮಲ್ಲಿ ಮಾತ್ರ, ಎಸ್ಪೆಷಲಿ ಆ ಟೈಮಲ್ಲಿ. First point. Second point ಏನು ಅಂತ ಹೇಳಿದ್ರೆ, ಫ್ಯೂಚರ್ ಏನಾಗ್ಬೋದು ಸ್ವಲ್ಪ ಥಿಂಕ್ ಮಾಡ್ಬೇಕು. ವೆರಿ ಇಂಪಾರ್ಟೆಂಟ್, ರಿಯಲಿಸ್ಟಿಕ್ ಇದು ನಿಮಗೆ ಟಿಪ್ಸ್ ಇದು. ಸಪೋಸ್ ಆ ಕ್ಷಣಕ್ಕೆ ಈಗ ನಾನು ಏನಾದ್ರೂ ಕನೆಕ್ಟ್ ಆದ್ರೆ ಫೋನ್ ಮಾಡಬಾರ್ದು ಅನ್ಕೊಂತೀನಿ, ಮತ್ತೆ ಫೋನ್ ಮಾಡ್ಬಿಟ್ರೆ, ಬಿಟ್ಟು ಹೋಗಿದ್ದಾರೆ ಮತ್ತೆ ಅವ್ರಿಗೆ ಕಾಲ್ ಮಾಡಬಾರ್ದು ಅನ್ಕೋತೀವಿ. ಸಪೋಸ್ ಮಾಡಿದ್ರೆ ಮಾತಾಡ್ತೀರಿ, ಕನೆಕ್ಟ್ ಆಗ್ತೀರಿ, ನೆಕ್ಸ್ಟ್ ಏನಾಗತ್ತೆ? ಯಾವ್ದು ಪ್ರಾಬ್ಲಮ್ ಅನ್ಕೊಂಡಿದ್ರಿ, ಯಾವ ವ್ಯಕ್ತಿ ವಿಚಾರ ಬೇಡ ಅಂತ ಅನ್ಕೋತೀರಿ, ಯಾವ ವ್ಯಕ್ತಿ ಸವಾಸನೆ ಬೇಡ ಅನ್ಕೋತಿದ್ರಿ, ಅದು ನೀವೇ ತಾನೇ ಕನೆಕ್ಟ್ ಮಾಡ್ಕೊಂಡಿದ್ದು. ಯಾವ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂತ ಅನ್ಕೋತಾ ಇದ್ರಿ, ಆ ಫ್ಯೂಚರ್ ಚೆನ್ನಾಗಿರಕ್ಕಾಗತ್ತಾ? What you think you become ಅಂತ ಹೇಳ್ತಾರೆ. ನಾವು ಯೋಚನೆ ಮಾಡಿದ್ದಾನೆ ನಮಗೆ ಆಗಿದ್ದು, ಕರೆಕ್ಟ್? ಸೊ ಆಗಿರ್ಬೇಕಾದ್ರೆ ನಾನು ಅದೇ ಹೇಳ್ತಿರೋದು, ಫ್ಯೂಚರ್ ಏನಾಗತ್ತೆ, ಇದನ್ನ ಸಪೋಸ್ ಮಾಡಿದ್ರೆ ಫ್ಯೂಚರ್ ಏನಾಗ್ಬೋದು. ಕೆಲವು ವಿಚಾರಗಳಲ್ಲಿ ಯಾವ್ದನ್ನ ನಾವು ದೃಢವಾಗಿ ಸಂಕಲ್ಪ ಮಾಡ್ತಿದೀವಿ ಆ ವಿಚಾರಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫ್ಯೂಚರ್ ಏನಾಗುತ್ತೆ. ಸಪೋಸ್ ಕನೆಕ್ಟ್ ಆದ್ರೆ ಕಷ್ಟ ಆಗತ್ತೆ. ಯಾವುದೋ ಒಬ್ಬ ವ್ಯಕ್ತಿನ ತುಂಬಾ ಇಷ್ಟಪಟ್ಟಿರ್ತೀವಿ, ಆ ವ್ಯಕ್ತಿ ನಮ್ಮನ್ನು ಬಿಟ್ಬಿಟ್ಟು ಹೋದಾಗ ಕಷ್ಟ ಆಗತ್ತೆ. ಸಪೋಸ್ ಅವನು ಬಿಟ್ಟು ಹೋಗಿದ್ದಾನೆ ಅಂತ ಮತ್ತೆ ಅವನ ಹಿಂದೆ ಓಡೋದ್ರೆ, ನಾವು ಇವನ ಹಿಂದೆ ನಾವು ಮತ್ತೆ ಕಾಲ್ ಮಾಡಿ ಮಾತಾಡಕ್ ಹೋದ್ರೆ ನಾವ್ ವ್ಯಾಲ್ಯೂಸ್ ಇರತ್ತ, ಅಥವಾ ಮತ್ತೆ ಮೋಸ ಮಾಡ್ದಂಗೆ ಇರ್ತಾನ? ಸ್ವಲ್ಪ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂದ್ರೆ, ಡ್ರೀಮ್ ಲೈಫ್, ಇದ್ರ ಬಗ್ಗೆ ಸ್ವಲ್ಪ ನಿಮ್ ಗುರಿ ಕಡೆ ಫೋಕಸ್ ಇರ್ಲಿ. ಮನಸ್ಸು ಮಾತು ಕೇಳ್ತಿರಲ್ಲ, ಕರೆಕ್ಟ್? ಸಪೋಸ್ ಆ ಕ್ಷಣಕ್ಕೆ ಮನಸ್ಸಿನ ಮಾತು ಕೇಳಕ್ ಶುರು ಮಾಡಿದ್ರೆ ಜೀವನದ್ದು, ಗುರಿದು, ಲೈಫ್ದು ಅದ್ರ ಮಾತು ಅದನ್ನ ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳಿ.
ಓಕೆ, ನಿಮಗೆ ಗುರಿ ಮುಖ್ಯ ಆದ ಆದಾಗ, ನಿಮ್ಮ ಪರ್ಪಸ್ ಅದ್ರ ಮೇಲೆ ಸ್ಟ್ರಾಂಗ್ ಇದ್ದಾಗ ಮನಸ್ಸು ಏನು ಆ ಕಡೆ ಹಂಬಲಿಸ್ತಾ ಇರತ್ತೆ, ಬುದ್ಧಿ ಅದನ್ನ ಹೊಡೆದ್ಬಿಟ್ಟು ಹೇಳುತ್ತೆ, ಈ ಕಡೆ ಗುರಿ ಇದೆಯಪ್ಪ, ಲೈಫ್ ಇಲ್ಲಿದೆ, ಸ್ವಲ್ಪ ಯೋಚನೆ ಮಾಡುವಂತ. ವೆರಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕು ನಾವು, ಎಮೋಷನಲಿ ಬೇಡ. ಎಮೋಷನಲಿ ಯೋಚನೆ ಮಾಡಿ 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 ಇವತ್ತು ಕಣ್ಣೀರು ಹಾಕ್ತಿದೀವಿ. ಸೊ ಅವ್ರು ಪ್ರಾಕ್ಟಿಕಲ್ ಆಗಿ ಇದ್ಕೊಂಡು ಇವತ್ತು ಬಿಟ್ಬಿಟ್ಟು ಹೋಗಿದ್ದಾರೆ, ರೈಟ್? ಸೊ ಅದಕ್ಕೇನೆ ಡ್ರೀಮ್ಸ್ ಅಂದ್ರೆ goals and life, it's very important. ಇದಕ್ಕೋಸ್ಕರ ಥಿಂಕ್ ಮಾಡಿ ಸ್ವಲ್ಪ. ಇದಿಷ್ಟು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದಾಗ I think you will get best answer and best suggestions from your side only. ನಿಮ್ಮ ನಿಮ್ಮಿಂದ ನಿಮಗೆ ಸಿಗುತ್ತೆ. ಓಕೆ, ಕ್ಲಾರಿಟಿ ಕೊಟ್ಟರೆ ಈ ವಿಡಿಯೋ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. Thank you. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಬಾಯ್.